ಇವತ್ತಿನ ಮಹಾಮಠದ ವಿಷಯ ನೀತಿ ನಿಯಮ, ನೀತಿ ಮತ್ತು ನಿಯಮ. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮನ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ ಈ ಜನ್ಮ ಸಿಕ್ಕ್ಯದ. ಇದಕ್ಕಿಂತಲೂ ಶ್ರೇಷ್ಠವಾದ ವಸ್ತು ಜಗದಾಗ ಮತ್ತೇನಿಲ್ಲ. ನೀತಿ ನಿಯಮ ಇದ್ರ ವಿಷಯ. ಇದಕ್ಕೆ ಭಾಳ ಚಂದ ಸವಿಬೇಕು. ಇದಕ್ಕೆ ಏಟು ಚಂದ ಸವಿತೀವಿ, ಇದಕ್ಕೆ ಜೀವನಕ್ಕೆ ಅಷ್ಟು ಅದ್ಭುತ ಮಾಡ್ತೇವೆ. ಯಾಕಂತ ಕೇಳಿದ್ರೆ ಈ ಜನ್ಮ ಭಾಳ ಅದ್ಭುತ. ವ್ಯರ್ಥ ಸಮಯದೊಳಗೆ ನಾವು ಸೋಚ್ ಮಾಡ್ತೇವೆ, ವ್ಯರ್ಥ ಸಮಯದಾಗ ನಾವು ಏನು ಮಾತಾಡ್ತೇವೆ, ವ್ಯರ್ಥ ಸಮಯ ನಾವು ತೆಗಿತೇವೆ, ಜೀವನ ನಾವು ಬರ್ಬಾದ್ ಮಾಡ್ಕೊಳ್ತೇವೆ ಹೊರತು ಅದಕ್ಕೆ ಬಿಟ್ಟು ಮತ್ತೇನು ಮಾತೇ ಇಲ್ಲ. ಭಲೆ ಸೆ ಭಲೆ ಭಾಳದ, ಕೆಳಗೆ ಸೆ ಕೆಳಗೆ ಭಾಳದ, ಅಪರೂಪ ಸೆ ಅಪರೂಪ ಭಾಳದ, ಅಪರೂಪ ಸೆ ಅಪರೂಪ ಸೆ ಭಾಳ ಬೇಕಾರದ. ಚಂದ ಭೀ ಆಟದ, ಖರಾಬಿ ಅದ ಆಟದ. ಖರು ನಂಬೇಕಾ ಖರ ಖರು ನಂಬೇಕಾ, ನಮ್ಮ ಬೆಳ್ಳು ನಂಬೇಕಾ, ಚಂದಗೆ ನಂಬೇಕಾ, ಖರಾಬ್ ನಂಬೇಕಾ? ಇಲ್ಲಿ ನೆಂಬಬ್ಲಿ ಮಾತಿಲ್ಲ, ನೆಂಬದಿ ಬೇಡ. ಇಲ್ಲಿ ಏನು ಅದ ಅದು ಇಲ್ಲೇ ಇಲ್ಲ, ಏನಿಲ್ಲೋ ಇಲ್ಲೇ ಇಲ್ಲ. ಏನು ಅದೋ ಅದು ಅಲ್ಲೇ ಅಲ್ಲ, ಮ ಏನು ಅದ ಅದು ಅಲ್ಲೇ ಅಲ್ಲ, ಮ ಅಲ್ಲೇ ಅಲ್ಲ ಇಲ್ದಕ್ಕೆ ಅದಕ್ಕೆ ನಾವು ಜೀವನದಾಗ ಯಾವಾಗ ಯಾಕೆ ಅದಕ್ಕೆ ನಾವು ನಂದು ಅಂತ ತಿಳ್ಕೊಂಡು ನಾವು ಜೀವನಕ್ಕೆ ನಂದು ಮಾಡ್ಕೊಂಡು ಅದಕ್ಕೆ ಇಲ್ಲಿ ವಸ್ತು ಯಾಕೆ ಇರಲ್ಲ, ಇದ್ದಿನ ವಸ್ತು ಯಾವಾಗ ನೋಡ್ತದ. ನಮ್ಮವ್ವ ಯಾಕೆ ಬಂದು ಅವ್ವೆ ಅಂತಾಳ, ಮಗ ಎಟ್ಯಾಕ ತೊಲೆಪ್ಲಿ ಆಗಲ್ಲ, ಮಗ ಬರೋ ಕೊಡು ಅಂತಾಳ, ನೀರು ಕುಡಿತಾಳ, ಕೈ ನಡ್ಲ್ಯಾ ಬರೋದ್ರೂ ಬಂದು ನೀರು ಕುಡಿತಾಳ, ಒಂದು ಗ್ಲಾಸ್ ಕೊಡ್ತಾಳೆ ಕುಡ್ಲಿಕ್ಕ. ಬಟ್ ಬೇರೆ ಅವು ಜಗದಾಗ ಭಾಳ ಮಂದಿ ಸಿಗ್ತಾವ. ಉನ್ನತಿ ಹೆಂಗೆ ಐತದೋ ಹಂಗೆ ಅವದ್ರ ಭಾಳ ಐತವ. ಉನ್ನತಿ ಹೆಂಗೆ ಐತದೋ ಮನುಷ್ಯಾಗ ಭಾಳ ಮಂದಿ ಎಲ್ಲ ಸಿಗ್ತದೆ. ಬೆಳಕಂದ್ರೆ ತಾಯಿ ಕರುಣೆ ತಾಯಿ ಭಾವ ಎಂದೂ ಸಿಗಲ ಸಾಧ್ಯ ಇಲ್ಲ. ತನ್ನಕ್ಕಿಂತಲೂ ಅತಿ ಶ್ರೇಷ್ಠವಾದ ಪ್ರೀತಿ ಮಾಡಿ ಜೀವನಕ್ಕೆ ತನ್ನ ಎದೆ ಹಚ್ಕೋತಾಳಕಿ ತಾಯಿ. ಆದರೂ ಕರುಣೆಯಲ್ಲಿ ಚೆ ಸಾಧು ಇರಲಿ, ಚ ಸನ್ಯಾಸಿ ಇರಲಿ, ಜಗದಾಗ ಇಡೀ ಮ್ಯಾಗಿನ ಬರುವಂಥ ಬರ್ಮನೆ ಆಗಲಿ, ಆದ್ರೆ ಆಕಿನ ಮುಂದೆ ಅವ್ರು ಯಾರು ಭೀ ಅಂತಿಜಿಲ್ಲ. ಅರ್ಥಾತ್ ಈ ಭವದೊಳಗೆ ನಾವು ಬಾಳ್ಬೇಕಾದ್ರೆ ಮೂಕ ಆಗ್ಬೇಕು. ಮೂಕದ ಮುಂದೆ ಮಾತೇ ಇಲ್ಲ.
ಮೂಕಾದ್ರೆ ಭಾಳ ಚಂದ ಹೋಯ್ತೇವೆ ಮುಂದಕ್ಕೆ, ಭಾಳ ಚಂದ ಇರ್ತೀವಿ. ಲೋಕ ಜಂಜಟೆ ಬೇಡ, ಲೋಕದ ಬಗ್ಗೆದಾಗ ಹೋಗೋದು ಬೇಡ, ಲೋಕ ಹೇಳೋದು ಬೇಕಾಗಿಲ್ಲ. ಲೋಕ ಹೇಳಂತ ಹಣ ಜಗಕ್ಕೆ ಮಾಡಿದ ಅವನೇ, ಜಗದಾಗ ಉಳ್ದನವನೇ. ನಾ ಹುಟ್ಟಕ್ಕಿನ ಪಲ್ಲೆ ಉಳ್ದನವ ಇದ್ದನವನೇ, ನಾ ಹೋಗಿದ ಮೇಲೆ ಇಳವ ಇರವನವನೇ, ನಾನು ಮಾಡಿನವನೇ, ನನ್ನ ಸಿಸ್ಟಮ್ ಮಾಡಿದ ಅವನೇ. ಮತ್ತು ಇಟ್ಲಿದ್ರೆ ನಾವು ಯಾಕೆ ತಲೆ ಕರ್ಸ್ಕೊಂಡು ಮಾಡ್ಕೊಂಡು ಜೀವನದಾಗ ಅದಕ್ಕೆ ನಾವು ತಲೆ ಖರಾಬ್ ಮಾಡ್ಕೊಂಬಿಟ್ರಿ. ಜೈಸಿ ಕರ್ನೆ ವಯಸ್ಸಿ ಬರೀ ಜೀವನದಾಗ ಯಾವ ಮಾಡ್ತಾನೆ ಭೋಗಿಸ್ತಾನೆ, ಯಾವ ಮಾಡಲು ಭೋಗಿಸಲ್ಲ. ಆದ್ರೆ ಈ ಜೀವನ ನೀತಿ ನಿಯಮ ಯಾಕೆ ಬರ್ತಂತ ಕೇಳಿದ್ರೆ, ನೀತಿ ನಿಯಮ ಇಲ್ಲ ಅಂದ್ರೆ ಜೀವನ ಇಲ್ಲ, ಬದುಕೇ ಇಲ್ಲ. ನೀತಿ ಬಲೆ ಬೆಲೆ ಚೀತಿನಾಗ ನೀತಿ ಅದ. ಶಾಸ್ತ್ರ ಪದ್ಧತಿ ಆಗಲಿ, ಬಹಿರಂಗದಾಗಲಿ, ಅಂತರಂಗದಾಗಲಿ, ನೀತಿ ಇಲ್ಲ ಅಂದ್ರೆ ನೇಮ ಇಲ್ಲ ಅಂದ್ರೆ ಮನುಷ್ಯ ಅದು ಅದು ಮಾತೇ ಅಲ್ಲ. ನೀತಿ ನೀತಿ ಬೇಕು, ನೇಮ್ ಬೇಕು. ಹತ್ರ ಸ್ನಾನ ಮಾಡಬೇಕು, ಮೈ ತೊಳ್ಕೊಬೇಕು, ಪೂಜೆ ಮಾಡಬೇಕು, ಪಾಠ ಮಾಡಬೇಕು, ನೀತಿ ನಿಯಮ ಅದಂತಿಲ್ಲ. ಅದು ನೀತಿ ನಿ ಹರ್ ಜಗದಾಗ ನೀತಿ ನಿಯಮ ಅದ, ಇಲ್ಲಾಂದ್ರೆ ಏನಿರ್ಲಿಲ್ಲ. ಆ ನೀತಿದ ನಾವು ಹ್ಯಾಂಗೆ ಯೂಸ್ ಮಾಡ್ಬೇಕು? ನೀತಿ ಇಲ್ಲ ನಮ್ಮ ಜೀವನ ನಾವು ಏನೇ ಇಲ್ಲ. ನೀತಿ ಬೇಕು ನಮ್ಗೆ ಎಲ್ಲರಿಗೆ. ನೀತಿ ಒಂದು ಸ್ಥಾನಕ್ಕೆ ಹೋಯ್ತದೆ, ನೀತಿ ಒಂದು ಮಹತ್ವ ಮಾಡ್ತದೆ, ನೀತಿ ಒಂದು ಒಂದು ಬಲ ಕೊಡ್ತದೆ, ನೀತಿ ಒಂದು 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 ದಾರಿದೀಪ ಐತದೆ, ನೀತಿ ಒಂದು ಜೀವನದೊಳಗೆ ಭಾಳ ಕುಚ್ಚದ. ನೀತಿ ನಿಯಮ ಬೇಕು ಜೀವನದೊಳಗೆ. ನೀತಿ ನಿಯಮ ಏನಿಲ್ಲ. ನೀತಿ ನಿಯಮ ನಡೆದೆ ಅಂದ್ರೆ ನೀನೇ ದೇವರು, ನೀನೇ ಮಾನವ, ನೀನೇ ಮಹಾಂತ, ನೀನೇ ಅದ್ಭುತ, ನೀನೇ ಅನಂತ, ನೀನೇ ಅನಂತ ಶಕ್ತಿ. ನೀತಿ ನಿಯಮ ಇಲ್ಲಾಂದ್ರೆ ಜೀವನದಾಗ ನೀ ಏನಿಲ್ಲ. ಈ ಲೋಕದಾಗ ಯಾವ ಯಾವನಿಗೆ ಕೊಡೋನೇ ಇಲ್ಲ. ಈ ಲೋಕದಾಗ ಈ ಲೋಕದೊಳಗೆ ಯಾವನಿಗೆ ಯಾವ ಕೊಡೋನೇ ಇಲ್ಲ. ಈ ಲೋಕದಾಗ ಈ ಲೋಕದಾಗ ಯಾವನಿಗೆ ಯಾವ ಕೊಡೋನೇ ಇಲ್ಲ. ಕೊಡೋ ಸಮರ್ಥನ ಬರಬರಿ ಕೊಟ್ಟನ, ಇನ್ನ ಬೇಡ ಕೊಡ್ತಾನ, ನೀ ಏಟ್ ಬೇಡ್ತಿ ಬೇಡ ಕೊಡ್ತಾನ, ಕೇಳು ಕೊಡ್ತಾನ, ಅವನಿಗೆ ಬಿಟ್ಟು ಕೊಡೋ ಇಲ್ಲ ಲೋಕದಾಗಿಲ್ಲ. ಬಾಕಿ ಜಗದೊಳಗೆ ಎಲ್ಲರೂ ನಿಮ್ಮಲ್ಲಿ ತಕೊಂಬರೋ ಹೊಳಿತ ನಿಂಗೆ ತಗೊಳ್ಳೋ ಯಾವಿಲ್ಲ. ಯಾವ ಬಿಚ್ಚ ಬೇಡ ತಗೋಬೋದು, ಯಾವ ಕೈ ಚಾಚ್ ನಮಗೆ ತಗೋಬೋದು, ಯಾವ ನಮ್ಮ ತಲೆ ಮೇಲೆ ಕೈ ತಗೋಬೋದು, ಎಲ್ಲ ನಮ್ಮ ತಕೊಂಬರೋ ಬಿಟ್ಟು ನಮ್ಗೆ ಕೊಡೋ ಯಾವಿಲ್ಲ. ಹಾಂ, ನೆನ್ಪಿಟ್ಕೊಳ್ಬೇಕು. ಕೈ ಚಾಚ್ ತಗೋಬೋದು ಒಬ್ಬ ವ್ಯಕ್ತಿ, ಒಬ್ಬ ತಲೆ ಮೇಲೆ ಕೈ ಕಿ ತಗೋಬೋದು. ಅದು ತಕೊಂಬೋನ್ ಕೊಡೋನು ಇದ್ದೆ ಅವ ಎಂದು ಕೊಟ್ಟಿಲ್ಲ. ಮತ್ತು ಕೊಟ್ಟಿಲ್ಲ ಅಂದ್ರೆ ಜೀವನ ನೀ ಯಾಕೆ ಸಣ್ಣವಿದ್ದಿ? ನೀ ಕೊಡೋ ಇದ್ದಿಲ್ಲ ಜೀವನದಾಗ, ಮತ್ತು ನೀ ಯಾಕೆ ಸಣ್ಣವ? ಛೇ, ಲಾಕ್ ಕೊಟ್ಟಿರ್ಬೋದು, ಹತ್ತು ರೂಪಾಯಿ ಕೊಡ್ಬೋದು, ಹಜಾರ್ ಕೊಡ್ಬೋದು, ಒಂದು ರೂಪಾಯಿ ಕೊಡ್ಬೋದು, ಚಾಣಸ್ ಕೊಡ್ಬೋದು. ನೀ ಕೊಟ್ಟಿದ್ದು ಕೊಡುವಂಥ ವ್ಯಕ್ತಿ ಇದ್ದಿ, ನಿಂಗೆ ಬೇಡ ಅಂತ ಬೇಡ ಬೆಳಿಗ್ಗೆ ನೀ ಯಾಕೆ ಸಣ್ಣವ? ನಿಂಗೆ ನಿಂಗೆ ಬೆಳಿಬೇಡ, ನಿನ್ನೆ ಬೆಳ ಬಿದ್ದೋಗ್ಬೇಡ, ನಿನ್ನೆ ನಾರಾಜ್ ಆಗಬೇಡ, ನಿರಾಶೆ ಆಗಬೇಡ. ಪರಮಾತ್ಮನ ಸಮರ್ಥ. ನಾನೇಕೆ ಬಡುವನು, ನಾನೇಕೆ ಪರದೇಸಿ, ನಾನೇಕೆ ಬಡುವನು, ನಾನೇಕೆ ಪರುದೇಸಿ, ಶಿರಿನಿಧಿ ಹರಿಯೇ ನೀನಿರುವ ತನಕ, ಸಿರಿನಿಧಿ ಹರಿಯೇ ನೀನಿರುವ ತನಕ, ನಾನೇಕೆ ಬಡುವನು, ನಾನೇಕೆ ಪರುದೇಸಿ, ನಾನೇಕೆ ಬಡುವನು, ನಾನೇಕೆ ಪರುದೇಸಿ. ಜೀವನ ಇಷ್ಟು ಸಮರ್ಥ ಕೊಟ್ಟನ್ ಕೇಳಿದ್ರೆ ಇದಕ್ಕೆ ಮಾಡಪ್ಪನೂ ನಾವನ್ ಮಾಡ್ಯಾನ ಒಳಗ ಕುಂತನ ಅಣು ಅಣುದಾಗ ಅಂಗದಾಗ ಸಮರ್ಥ ಜಗದ ಭರಿತ ಜಗದ ಅಣು ಅಣುದಾಗ ಪರಮಾತ್ಮನ ಬಳಿಕಂದ್ರೆ ನಿಂಗೆ ಅಂಜಿಕೆ, ನಿಂಗೆ ನೀನೇ ಕೊಡೋ ಇದ್ದಿ ಮಂದಿ, ಮತ್ತು ನಿಂಗೆ ಯಾಕೆ ಅಂಜಿಕೆ ಕೊಡವ? ನಿಂಗೆ ನೀವು ನಿಂಗೆ ನಿಂಬಲ್ ಭೀ ಅವು ಕೊಡವ, ನಾವ ಕೊಟ್ಟನು ಬಂದ ಬಳಿಕಂದ್ರೆ ಈ ಲೋಕದಾಗ ಬಂದ ಬಳಿಕ ಒಂದು ವ್ಯಕ್ತಿತ್ವ ಹಾಕು. ನೀತಿ ನೇಮ ಜೀವನದೊಳಗೆ ಎಷ್ಟು ಅದ್ಭುತ ಮಾಡ್ತದ ಮನುಷ್ಯಾಗ, ಲೆಕ್ಕ ತಪ್ಪು ಅದ್ಭುತ ಮಾಡ್ತದ. ಮಾನವ ಎಚ್ಚರ ಆಗು, ಜಾಗೃತ ಆಗು. ಎಲ್ಲಿ ಮೋಹ ಇಲ್ಲಕ್ಕೆ ಹೋಗ್ಬೇಡ, ಮೋಹ ದುಃಖ ಅದ ಯಾವಾಗಲೂ. ಮೋಹದಾಗ ಹೋಗೇ ಬೇಡ, ಮೋಹದಾಗ ಬೇಡ ಬೇಡ. ಎಲ್ಲಿ ತನಕ ತಾಯಿ ಒಳಗಿದ್ದೋ ಎಲ್ಲಿ ತಾಯಿ ಒಳಗೆ ತನಕ ಎಲ್ಲಿ ತನಕ ಮೋಹ ಇರುವ ಅಷ್ಟೇ. ಬಟ್ ಲೋಕಸಲಕ್ಕೆ ಮೋಹ ಬೇಡ. ಯಾವನ ಮೇಲೆ ಒಂದು ರೂಪಾಯಿ ಆಸೆಗೆ ಬೇಡ, ಒಂದು ರೂಪಾಯಿ ಇದು ಮಾಡಕ್ಕೆ ಹೋಗ್ಬೇಡ. ಪರಮಾತ್ಮನ ಮೈತ್ ಮತ್ತು ಬಂಗಾರ ಇಟ್ಕೊಳ್ಳಕ್ಕೆ ಹೋಗ್ಬೇಡ, ಅರ್ಬಿ ಇಟ್ಕೊಂಡ್ರೆ ಸಾಕು. ಇದಕ್ಕಿಂತಲೂ ಶ್ರೇಷ್ಠವಾದ ಮಾತಿಲ್ಲ. ಆದರೆ ಸಮರ್ಥ ಪರಮಾತ್ಮನ ದುಃಖ ಬರಲಿ ಅವನೇ, ಸುಖ ಬರಲಿ ಅವನೇ, ಹೇಳೋದವನಿಗೆ, ನಾವು ಕೇಳೋದವನಿಗೆ, ಅಳದವನಿಗೆ, ನಗದವನಿಗೆ, ಅವನಿಗೆ ಬಿಟ್ಟು ಜೀವನದಾಗ ಯಾವನಲ್ಲ. ಹೇ ನಾಥ ಇದು ಬೇಕು ನಂಗೆ ಕೊಡು, ಹೇ ದಾತ ಇದು ಬೇಕು ನಂಗೆ ಕೊಡು, ನೀ ಕೇಳಕತ್ತಲ್ಲ, ನೀ ಮಾಡ್ಲಾಕ ಕೊಡು, ಹಂಗೆ ತಾನೇ ಕೊಟ್ಟು ಹೋಯ್ತಾನ ನಮಗೆ. ಸಮರ್ಥ ಅದಾನ. ಯಾವನಿಗೆ ಇಲ್ದಾನು ಕೈ ಇಲ್ದವನಿಗೆ ಅಲ್ಲ ಕೊಟ್ಟನು ಭಗವಂತ. ನಮ್ಗರ ಭಗವಂತ ಕಣ್ಣು ಕಿವಿ ಮೂವಾಗ ದಶ ಇಂದ್ರಿಯಗಳು ಮಲವ ಎಲ್ಲ ಇಂದ್ರಿಯ ಹೊಡೆಯುವ ನಾಯಕ್ ಮಜಬೂರಿ ಸುಮ್ ಸುಮ್ಮನೆ. ಕೈ ಕಾಲು ಇಲ್ದವು ಏನೋ ಇಲ್ದವು ಅಪಘಾತ ಇದ್ದವು ಜೀವನದಾಗ ಬಾಳ್ತನ. ನಾವರ ಹಂಗಿಲ್ಲ, ಭಗವಂತ ನಮ್ಗೆ ಮಾಡೇ ಇಲ್ಲ ಅಂದ್ರೆ ಮತ್ತೆ ಯಾಕೆ ನಮ್ಮ ಕರ್ಮೆ ಅಪರೂಪ, ನಾವೇ ಅಪರೂಪ ಇದ್ದೆ ಅಂದ್ರೆ ಜೀವನದೊಳಗೆ ಅಪರೂಪ ಕಾರ್ಯ ಮಾಡೈತೆ ಬಳಿಕಂದ್ರೆ ಜೀವನ ನಮ್ಗೆ ಯಾಕೆ ಅನ್ಸೋದು ಜೀವನ? ಯಾಕಂತ ಕೇಳಿದ್ರೆ ನೀತಿ ನಿಯಮ ಅರ್ಥಾತ್ ನೀತಿ ನಿಯಮ ಇತ್ತಂದ ಜೀವನದೊಳಗೆ ಖುದ್ದು ಖುದ್ದಾರಕ್ಕೆ ಒಂದು ವ್ಯಕ್ತಿತ್ವ ಐತದ, ಖುದ್ದು ಮನುಷ್ಯ ಎದುರಾತನ. ಬರೇ ಸಂಪತ್ತು ಅಷ್ಟೈಶ್ವರ್ಯ ಭಾಳ ಮಹತ್ವದಂತಿಲ್ಲ. ಅಷ್ಟೈಶ್ವರ್ಯ ಜೀವನದಾಗ ಅವ ಅಜ್ಞಾನ ಐತನ, ಅಧರ್ಮ ಅಧ ಅಧರ್ಮ ವ್ಯಕ್ತಿ ಐತನ. ಯಾವ ವ್ಯಕ್ತಿ ಬಳಿ ಅವ ನಮಗೇನು ಬೇಕೋ ಅವು ಕೊಡ್ಲಾಕ ಕುಂತಾನ ಬಳಿಕ ನಾವ್ಯಾಕೆ ಅಧರ್ಮ, ಯಾಕೆ ಅಸತ್ಯ ಕೆಲಸ ಮಾಡಿ, ಅಸತ್ಯ ಕಾರ್ಯ ಮಾಡಿ, ಸುಳ್ಳು ಹೇಳಿ ಮಂದಿಗೆ ಉಲ್ಲು ಮಾಡಿ ಮಂದಿ ಬಳಿ ತಿಂದು ನಾವೆಲ್ಲಿಗೆ ಹೋಗೋದು? ಕೊಟ್ಟವನು ಮೊನ್ನೆ ಹೋಗ್ಯಾನ, ತೊಗೊಳೋ ಮನೆಗೆ ಹೋಗ್ಯಾನ, ಗಂಟು ಹಾಕಿ ಇಕ್ಕಿನವನು ಮನೆಗೆ ಹೋಗಿ ಮಣ್ಣಾಗ ಹೋಗ್ಯಾನ, ಎಲ್ಲ ಮೊನ್ನೆ ಹೊಡೆದನ ಬಳಿಕಂದ್ರೆ ಹಾಂ ಇಲ್ಲಿ ಅಜ್ಞಾನ ವ್ಯಕ್ತಿಯೊಳಗೆ ಭಾಳ ಜೆಂಡ ಹಾರಿಸ್ಬೋದು. ಯಾವ ವ್ಯಕ್ತಿ ಅಜ್ಞಾನ ಇಲ್ಲ ಅವನ ಬಳಿ ಮುಗೀತು ಮಾತು. ಅವನಿಗೂ ಒಂದನೇ, ಇವನಿಗೂ ಒಂದನೇ. ಒಬ್ಬನಿಗೆ ಹತ್ತು ವರ್ಷ ಆಗಿರ್ಬೋದು, ಒಬ್ಬನಿಗೆ ಇಪ್ಪತ್ತು ವರ್ಷ ಆಗಿರ್ಬೇಕು, ಒಬ್ಬನಿಗೆ ಪನ್ನಾಸ್ ವರ್ಷ ಇರಬೇಕು ಕಿಮ್ಮತ್ತು ಕೇಳ್ತೀವಿ, ಒಬ್ಬನಿಗೆ ದೋನ್ ತೀನ್ ಸೆ ಪಾಂಚ್ ಸौ ವರ್ಷ ಆಗಿರ್ಬೇಕು. ಅದು ಬಿಟ್ಟು ಮತ್ತೇನಿಲ್ಲ.
ಜೀವನದಾಗ ಭಾಳ ಉಳಿದೇವಿ, ಇದಕ್ಕೆ ಬಿಟ್ಟು ಏನಿಲ್ಲ. ಒಪ್ಪ ಕೊಡ್ರಿ ಇವತ್ತು ನಾವು ನಾಳೆ ಮತ್ತೆ ಹೊರಬಾರಪ್ಪ. ಜೀವನ ಹಿಂಗದ ಅಂತ ಕೇಳಿದ್ರೆ ನೀತಿ ನಮ್ಮ ಜೀವನದೊಳಗೆ ಅದ್ಭುತ ಅದ. ನೀತಿ ನಿಯಮ ಬೇಕು ನಮ್ಮ ಜೀವನದಾಗ. ನೀತಿ ನಿಯಮ ಇದ್ರ ಜೀವನ ನೀತಿ ನಿಯಮ ಇದ್ರೆ ಮಾತ್ರ ಜೀವನಕ್ಕೆ ಒಂದು ವ್ಯಕ್ತಿತ್ವ ಐತಿ. ನೀತಿ ನಿಯಮ ಇದ್ರೆ ಜೀವನದೊಳಗೆ ಒಂದು ವ್ಯಕ್ತಿ ಮನುಷ್ಯತ್ವ ಐತಿ. ನೀತಿ ನಿಯಮ ಇದ್ರೆ ಮಾತ್ರ ಜೀವನ ಒಂದು ಶಕ್ತಿಶಾಲಿ ಐತಿ. ನೀತಿ ನಿಯಮದ ಜೀವನದೊಳಗೆ ಜಿ ನೀತಿ ನಿಯಮದ ಜೀವನದೊಳಗೆ ಒಂದು ಭಾಳ ಕುಚ್ಚು ಆ ಭಗವಂತ ಕೊಡ್ಲಾಕ ರೆಡಿನ ಕೊಡ್ತಾನ. ತಕೊಂಡು ಅನ್ಯಾಯ ಮಾಡ್ಲಿಕ್ಕೆ ಹೋಗ್ಬೇಡ, ತಕೊಂಡು ಚಂದ ಮಾಡಿ ನೋಡವನವ ಕೊಡ್ಲಾಕನು ಅವನೇನ, ನೋಡ್ಲಾಕನು ಅವನೇನ, ಕೇಳಕ್ಕೂ ಅವನೇನ. ಕೊಡೋದು ಬಂತಂದ್ರೆ ಲೆಕ್ಕ ಕೊಡ್ಲಾಕ ಕೊಡು, ತಗೊಂಬಂದು ಬಂತಂದ್ರೆ ಕೊಡ್ಲಾಕ ಕೊಡು, ಹಿಸಾಬ್ ಕೇಳಕ್ಕೆ ಬಂತಂದ್ರೆ ಲೆಕ್ಕ ಕೊಡು, ಕೊಡ್ತಾಂದನಾಗ ಇಸ್ಕೋ ಮತ್ತು ಲೆಕ್ಕ ಕೊಡು. ಇದು ಜೀವನ ಸಾರದ. ಇದಕ್ಕಿಂತಲೂ ಶ್ರೇಷ್ಠ ವಸ್ತು ಮತ್ತೇನಿಲ್ಲ. ಹೇ ಮಾನವ, ನೀತಿ ನಿಯಮ ಮಾಡು ಜೀವನದೊಳಗೆ, ನಿನ್ನ ಹಿಂದೆ ನಾವು ಯಾವಾಗಲೂ. ನೀತಿ ನಿಯಮದ ಭಲೇಶು ಭಾಳ ತಪ್ಪಿಗೆ ಐತೆ ಹರ ವ್ಯಕ್ತಿ ತಪ್ಪಿಗೆ ಆಗಲಿ ಬಳಿಕಂದ್ರೆ ಅದ್ರ ನೀ ಮಣಗಬೇಡ. ನೀತಿ ಅದ್ಭುತ, ನೀತಿ ಅನಂತ, ಅದಕ್ಕಿಂತಲೂ ಶ್ರೇಷ್ಠ ವಸ್ತು ಮತ್ತೇನಿಲ್ಲ. ಜನ್ಮ ಸಿಗೋದು ದುರ್ಲಭ ಅದ, ಸಿಕ್ಕಿದಕ್ಕೆ ಸಿಕ್ಕಿನ ಬಹುಲಾಭ ಅದ. ಇದಕ್ಕೆ ಬಹುಲಾಭ ಮಾಡ್ಕೊಂಡು ಜೀವನ ಧನ್ಯ ಮಾಡಿ ಪರಮುಕ್ತಿ ಪಾಲನಾಗ ಹೋಗೋಣ. ಯಾಕಂತ ಕೇಳಿದ್ರೆ ಈ ಈ ಈ ಧರ್ಮದೊಳಗೆ ನಾವು ಯಾವಾಗಲೂ ಇರ್ತೇವೆ, ಈಗಿಲ್ಲ. ಒಂದು ಪ್ರಾಣಿ ಪಕ್ಷಿ ಜೀವ ಜಂತಾಗಿ ಹುಟ್ಟು ಬಂದೇವಿ, ಆದರೆ ಈಗ ನಾವು ಮಾನವ ಜನ್ಮ ಹುಟ್ಟು ಬಂದೇವಿ. ಆಗ ತಿಳಿತಿಲ್ಲ, ಈಗ ನಾವು ತಿಳಿಯುತ್ತ ಬಳಿಕ ತಿಳಿದ ಬಳಿಕ ನಾವು ಭಾಳ ಉಳ್ಕೊಂಬರಿ. ತಿಳಿದಿಲ್ಲ ಉಳ್ದಿಲ್ಲ ಬಳಿಕ ತಿಳಿದ ಬಳಿಕ ಉಳ್ಕೊಳಕ್ಕೆ ಸಾಧ್ಯ ಅದ. ವೈರಾಗ್ಯ ಆಗಿ ಜೀವನದೊಳಗೆ ಸರ್ವಶ್ರೇಷ್ಠ ವಸ್ತು ಏನಂದ್ರೆ ವೈರಾಗ್ಯ. ವೈರಾಗ್ಯ ನಮ್ಮ ಜೀವನಕ್ಕೆ ಯಾವಾಗ ಬಂತು, ಅತಿ ಶ್ರೇಷ್ಠವಾದ ವಸ್ತು ಪ್ರಾಪ್ತಿ ಆಯಿತು. ಎಲ್ಲಿ ತನಕ ವೈರಾಗ್ಯ ಆಗಿಲ್ಲ ಜೀವನದಾಗ ಏನು ಪ್ರಾಪ್ತಿ ಆಗಿಲ್ಲ. ನೀತಿ ನಿಯಮ ಎಲ್ಲಿತ್ತೋ ಜೀವನದಾಗ ಭಾಳ ಉಳಿತದ. ನೀತಿ ನಿಯಮ ಎಲ್ಲೋ ಜೀವನದಾಗ ಏನಾಗಲ್ಲ ಸಾಧ್ಯ ಇಲ್ಲ. ಭಾವಂತಾಗಿ ತಾವೆಲ್ಲ ಸದಾ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ.